ಉಫ್. ಯಪ್ಪ ದೇವ್ರ ಭಗವಂತ, ಈಗ ಹೊರಗೆ ಬಂದು ಕುಂದ್ರಣ ಒಂದಿಟ್ಟು ಸಮಾಧಾನ ಆತ್ ನೋಡು. ಒಂದೀಟ್ ಗಾಳಿ ಬರಾಕತೈತಿ. ಒಳಗೆ ಕುಂತ್ರ ಕುಂದ್ರಿಸಿ ಕೊಡುವಲ್ತ. ಏನ್ ಕಾವಂತಿ, ಜಳ ಅಂದ್ರೆ ಜಳ ಸುರಿತೈತಿ ನೋಡು ಹಂಗ. ಯವ್ವ, ಒಳಗೆ ಕುಂದ್ರಾಕಾಗವಲ್ತ ದೇವ್ರ ಭಗವಂತ. ಪುಟ್ಟಕ್ಕ, ಏನ್ ಒಬ್ಬಾಕಿ ಕುಂತಲ್ಲ ಹೊರಗ? ಊಟದು ಆತನ? ಹ್ಞೂ, ಬಾರ ಸುನಂದ ಬಾ. ಊಟದು ಆತ್ ನೋಡ್. ನಿಂದು ಊಟ ಆತನ? ನಾನು ಒಬ್ಬಾಕೆ ಆಗಿದ್ ನೋಡ, ಒಬ್ಬಾಕೆ ಕುಂತಿದ್ನಿ. ಎಲ್ಲ ಹೊಂಟಂಗದಿಯಲ್ಲ, ಎಲ್ಲಿ ಹೊಂಟಿದ್ದಿ? ಏನ ಇಲ್ಲ ಬಂದಿದ್ದ? ಇಲ್ಲ, ನಾನು ಅಂಗಡಿಗೆ ಹೊಂಟಿದ್, ನಂದಿಟ್ಟ ಕೆಲಸ ಇತ್ತ, ಅಂಗಡಿಗೆ ಹೋಗಿ ಬರೋಣ ಅಂತ ಹೊಂಟಿದ್ನಿ. ನೀ ಕಂಡಲ್ಲ, ಹಂಗ ಮಾತಾಡ್ಸೀನಿ. ನಂದು ಈಗ ಊಟ ಆತ್ ನೋಡು. ಊಟ ಆಗನ ಅಂಗಡಿಗೆ ಹೊಂಟಿದ್ನಿ, ಊಟ ಮಾಡೇ ಹೊಂಟಿದ್ ನೋಡು. ಯಾಕೆ ನೀ ಒಬ್ಬಾಕೆ ಕುಂತ್ ಬಿಟ್ಟಲ್ಲ ಹೊರಗ? ಮಕ್ಕೋಬಾರ್ದನ ಒಂದಿಟ್ಟು? ಯವ್ವ, ಎಲ್ಲಿ ಮಕ್ಕೋತಿ? ನಿದ್ದೆ ಬಂದ್ರು ಮಕ್ಕೊಳಕ್ ಆಗಂಗಿಲ್ಲ. ಒಳಗ ಕುಂದ್ರಿಸ್ಕೊಡ್ವಲ್ತ, ಏನ್ ಮಕ್ಕೋತಿ ಅಲ್ಲಿ? ಮಕ್ಕೊಂಡಲ್ಲಿ ತಪ್ಪನ ತೋದ್ ಬಿಡ್ತೈತಿ ನೋಡು. ನೀರು ಕೊಚ್ಚಿದಂಗಾಗಿ ಎಚ್ಚರ ಆಕತಿ. ಅದಕ್ಕೆ ಎಲ್ಲಿ ಮಕ್ಕೋಲಿ ಅಂತೇಳಿ, ನಿದ್ದಿನ ಹತ್ತಂಗಿಲ್ಲ ಅಂತೇಳಿ ಒಂದಿಟ್ಟು ಗಾಳಿ ಕುಂತ್ರ ಅಂತಂತೆ ಬನ್ನಿ. ಬಾ ಕುಂದ್ರ ಬಾ, ಹೋಗುವಂತೆ. ಹೌದು ಬಿಡದು ಖರೆ. ಎಲ್ಲಿ ನಿದ್ದೆ ಹತ್ತೈತಿ ಈ ಜಳಕ್ಕ? ಒಟ್ಟ ನಿದ್ದೆ ಹತ್ತಂಗಿಲ್ಲ ನೋಡಿ. ಮಧ್ಯಾಹ್ನ ಹೊತ್ತು ಮಕ್ಕೊಂಡ್ರೆ ನಿದ್ದೆ ಬರ್ತೈತಿ. ಈ ಬಿಸಿಲಿಗೆ ಕಣ್ಣು ಮುಚ್ಚಾಕ ಹತ್ತಾವ ಹಂಗ. ಮಕ್ಕೊಳನ ಜಳ ಸುರಿತೈತಿ, ಮಕ್ಕೊಳಕ ಆಗಂಗಿಲ್ಲ. ಅದ್ರಾಗ ತಗಡಿನ ಮನಿ ಬೇರೆ, ತೀರಾ ಜಳ ಸುರಿತೈತ್ವಾ. ಹ್ಞೂ, ನಿದ್ದೆ ಹತ್ತಂಗಿಲ್ಲ ನೋಡು. ಅದಕ್ಕೆ ನಾನು ಗಾಳಿಗೆ ಬಂದು ಕೂತ್ನಿ. ಬಾರ ಕುಂದ್ರ ಬಾ, ಹೋಗುವಂತೆ. ಕುಂದಿರ್ತಿದ್ನಿ ಪುಟ್ಟಕ್ಕ, ಅಂಗಡಿಗೆ ಹೋಗೇ ಬರ್ತೀನಿ ತಡಿ. ಅಂಗಡಿಗೆ ಹೋಗಿ ತಗೊಂಡು ಬಂದು ಕೂತ್ನಿ ಅಂದ್ರೆ ನಿರುಮ್ಳ ಆಕೈತಿ ನನಗೆ. ಮತ್ತೆ ಇತ್ತಾಗಿಂದ ಇತ್ತಾಗ ಎದ್ದು ಹೋಗಕ್ಕೆ ಬರ್ತೈತಿ, ಲೇಟ್ ಆಗಲಿ ಏನಾಗಲಿ. ಮತ್ತು ತಡಿ, ಅಂಗಡಿಗೆ ಹೋಗೇ ಬರ್ತೀನಿ.
ಅಯ್ಯೋ ದೇವ್ರೇ ಪರಮಾತ್ಮ, ಎಷ್ಟು ಹುಡುಕಿದ್ರು ಇವ್ರ ಮನೆ ಅಡ್ರೆಸ್ ಸಿಗುವಲ್ತಲ್ಲ. ಕರೆಕ್ಟ್ ಅಡ್ರೆಸ್ ಹಾಕ್ಯಾರ ಇಲ್ಲ, ಏನ ತಪ್ಪು ಗಿಪ್ಪು ಹಾಕ್ಯಾರೋ? ಮತ್ತು ಎಷ್ಟು ಹುಡುಕ್ಯಾಡಕತ್ತನ, ಒಂದು ಅರ್ಧ ತಾಸು ಆತನ ನಾ ಇದ ಹಳ್ಳಿ ಒಳಗೆ ಇದ್ದು, ಒಟ್ಟು ಸಿಗುವಲ್ತು. ಬಿಸಿಲು ಬೇರೆ ಐತಿ, ಇಂಥ ಬಿಸಿಲಾಗ ಅಡ್ಡಾಡ್ಬೇಕಲ್ಲ. ಇಡೀ ಊರ ಸುತ್ತ ಹಾಕಿದ್ರು ಇವ್ರ ಮನೆ ಅಡ್ರೆಸ್ ಸಿಗುವಲ್ತು. ತಡಿ, ಅದೊಂದು ಮನೆ ಲಾಸ್ಟ್ ಕೇಳಿ ಹೋಗಿಬಿಡೋನು. ಮತ್ತೇನು ಮಾಡೋದು? ಮನೆ ಅಡ್ರೆಸ್ ಸಿಗ್ಲಿಕ್ಕಂದ್ರೆ ಕ್ಯಾನ್ಸಲ್ ಮಾಡಿಬಿಡ್ತಾನೆ ಆರ್ಡ್ರ್.
ಹೌದನ? ಹೋಗಿ ತಗೊಂಬಂದು ಬಿಡೋಕ್ ಹಂಗಾದ್ರೆ. ಇಲ್ಲೇ ಐತ್ಲ, ಅದೇನು ದೂರ ಸದ ಇಲ್ಲ. ಹೋಗಿ ತಗೊಂಬಂದು ಬಿಡೋಕ್. ಅಂದಂಗೆ ಏನು ತರಕ್ ಹೊಂಟಿದ್ದಿ ಇಂಥ ಬಿಸಿಲಾಗ? ನಂದೇನಿಲ್ಲವ ಕೆಲಸ, ನನಗೇನು ಬೇಕಾಗಿಲ್ಲ. ಇದೈತ್ಲ ನಮ್ಮ ಹುಡುಗಿ ಅಂಕಿತ, ಆಕಿಗೇನೋ ಮ್ಯಾಗಿ ತಿನ್ನುವಂಗಾಗಿತ್ತಂತ. ರೊಟ್ಟಿ ಪಲ್ಯ ತಿನ್ನಂದ್ರೆ ಆಕೆಗೆ ಗಂಟಲ್ದಾಗ ಇಳಿಯಂಗಿಲ್ಲ. ಕತ್ತಿ ವಯಸ್ಸಾದ್ರೂ ಆಕೆಗೆ ಅತ್ಕೋತ ಕುಂತಾಳಿನ, ಮ್ಯಾಗಿ ಬೇಕು ನನಗಂತೇಳಿ. ನೀನ ತೊಗೊಂಡ್ ಬರೋಗಂದ್ರೆ ನಾವು ಹೋಗಂಗಿಲ್ಲ, ಅಲ್ಲೇ ಭಾಳ ಮಂದಿ ಇರ್ತಾರೋ, ಹಂಗಾತು ಹಿಂಗಾತು ಅಂತ ನಿಂತಾಳ. ಅಕ್ಕ ಮತ್ತೆ ಇನ್ನೇನು ಮಾಡುದು? ತಂದು ಮಾಡಿ ಕೊಡ್ಲಿಕ್ಕಂದ್ರೆ ಉಪವಾಸ ಕುಂದಿರ್ತಾಳು. ಅಕ್ಕ ಮಾಡಿ ಕೊಟ್ನಿ ಅಂದ್ರೆ ತಂದೆ ತಿಂತಾಳ. ಅದಕ್ಕೆ ತಗೊಂಬಂದ್ ಬಿಡ್ತೀನಿ ತಡಿ. ಹೌದಾ? ಅದೇನು ಮ್ಯಾಗಿನ? ಅದನ್ನೊಂದು ಮ್ಯಾಗಿ ಮಾಡ್ಕೊಂಡು ತಿಂತಾವ. ಅದನ್ನೇನು ತಿನ್ನೋದನ್ನ ಮಳಿ ಹುಳುಗದೆ ಇರ್ತಾವ ಅವ. ಅವನೇನು ಬಾಯಿ ಚಪ್ಪರ್ಸ್ಕೊಂಡು ತಿಂತಾರ. ಏ, ನಮಗೆ ತಿನ್ನಕ್ಕಾಗೋದಿಲ್ಲ ಆತಾಗ. ಹೋಗಿ ತಗೊಂಡ್ ಬರೋಕೆ, ತಗೊಂಡ್ ಬಂದ ಮಾಡಿಕೊಡು ಮತ್ತೆ ತಿನ್ವಾಳಾಕ.
ಅಕ್ಕಾರ, ಪೂಜಾ ಅವ್ರ ಮನೆ ಇದನ್ರಿ?
ಪೂಜಾನ? ಹ್ಞೂ, ಹೌದಪ್ಪ, ನನ್ನ ಸೊಸಿ ಪೂಜಾ ಅಂದ್ರೆ. ಯಾಕ?
ಅಯ್ಯೋ ದೇವ್ರೆ, thank god. ಏನ್ರಿ ಅಕ್ಕಾರ, ನಿಮ್ಮ ಮನೆ ಹುಡುಕ್ಯಾಡಕತ್ತಿ ಅರ್ಧ ತಾಸು ಆತನ ಬರೋಬ್ಬರಿ. ಈಗ ಸಿಕ್ತು ನೋಡ್ರಿ ನಿಮ್ಮ ಮನೆ. ಎಷ್ಟು ಹುಡುಕ್ಯಾಡಿದ್ರು ನಿಮ್ಮ ಮನಿನ ಸಿಗುವಲ್ತಾಗಿತ್ತು.
ಯಾಕಪ್ಪ, ಯಾಕ, ಏನ್ ಬೇಕಾಗಿತ್ತು? ಅಂದಂಗ ನೀ ಯಾರಂತ ಗೊತ್ತಾಗ್ಲಿಲ್ಲಪ್ಪ ನನಗೆ. ನನ್ನ ಸೊಸಿ ಕಡೆ ಏನಾರ ಸಂಬಂಧಿಕರ ಆಗ್ಬೇಕನ ನೀವ? ನಾ ಏನು ಎಲ್ಲಿ ಯಾವಾಗ ನೋಡಿಲ್ ಬಿಡಪ್ಪ ನಿನ್ ಮತ್ತೆ. ಅದಕ್ಕೆ ಕೇಳಾಕತ್ತನ, ಯಾರು ನೀನು ನಂಗೆ ಗೊತ್ತಾಗ್ಲಿಲ್ಲಪ್ಪ ತಮ್ಮ.
ಅಯ್ಯೋ ಅಕ್ಕಾರ, ನೀವು ತಪ್ಪು ತಿಳ್ಕೊಂಡಿರಿ. ಹಂಗೇನಿಲ್ರಿ ಅಕ್ಕಾರ, ನಾವೇನ ಪರಿಚಯಸ್ಥರು ಏನಲ್ರಿ. ಅದು ನಿಮ್ಮ ಮನೆಯಿಂದ ನಮ್ಗೊಂದು ಆರ್ಡರ್ ಬಂದಿತ್ರಿ, ಅದನ್ನ ಪಾರ್ಸಲ್ ಕೊಡಾಕಂತೇಳಿ ಬಂದಿದ್ದೀನಿ ರೀ ನಾನು. ನಿಮ್ಮ ಮನೆ ಅಡ್ರೆಸ್ಸಿಂದ ಒಂದು ಸೀರೆ ಆರ್ಡರ್ ಮಾಡ್ಯಾರ ನೋಡ್ರಿ.
ಮತ್ತೇನು ಹೇಳಾಕತ್ತಿಯಪ್ಪ ನೀನು? ಮತ್ತೆ ಪರಿಚಯಸ್ಥನು ಅಲ್ಲಂತಿ, ಏನೇನೋ ಹೇಳಾಕತ್ತಿಯಪ್ಪ, ನಮಗೇನು ತಿಳಿವಲ್ತಾಗೈತಿ. ಹೌದಪ್ಪ ತಮ್ಮ, ನೀ ಏನ್ ಹೇಳಾಕತ್ತೀಯೋ ನಮಗ ತಿಳಿವಲ್ತಾಗೈತದ. ಏನು ಸೀರೆ ಆರ್ಡರ್ ಅಂತಿ, ನಮ್ಗೇನು ಅರ್ಥ ಆಗಲ್ತಪ್ಪ.
ಹೌದನ್ರಿ ಅಕ್ಕಾರ, ಹೋಗ್ಲಿ ಬಿಡ್ರಿ. ಅದು ಪೂಜಾ ಅವ್ರು ಅದಾರನ್ನ ಕರೀರಿ, ಅವ್ರಿಗೆ ಗೊತ್ತಾಕತಿ. ಅವರೇ ಇದನ್ನ ಆರ್ಡರ್ ಮಾಡಿದ್ರಿ.
ಪೂಜಾ ಅಂದ್ರೆ ಬೇರೆ ಯಾರಲ್ಲಪ್ಪ, ಆಕಿನೂ ನನ್ನ ಸೊಸಿನ. ನನ್ನ ಸೊಸಿ ಏನಾಗಂಗಿಲ್ಲ, ನನ್ನ ಮುಂದೆ ಹೇಳು. ಮಕ್ಕೊಂಡ ನನ್ನ ಸೊಸಿ ಪಾಪ ಮಕ್ಕೊಂಡೈತಿ. ಮುಂಜಾನಿಂದ ಇಲ್ಲಿ ಮಟ ಕೆಲಸ ಆಕೈತಲ್ಲ, ಸಂಜೆನ ಕೆಲಸ ಮಾಡುದು ಬ್ಯಾಸರ ಆಕೈತಿ ನೋಡು. ಅದಕ್ಕೆ ಈಗ ಒಂದಿಟ್ಟು ಉಂಡ ಮಕ್ಕೊಂಡಾಳ. ಅದಕ್ಕೆ ನನ್ನ ಮುಂದೆ ಹೇಳ್ಬಿಡಪ್ಪ, ಏನದ? ಬರ್ತೀನಿ ತಡಿ, ನಾನು ಅಲ್ಲೇ ನೋಡ್ತೀನಿ ಏನದ. ನೋಡುಂತ ಇಲ್ಲಿ ಏನ ತೋರಿಸು.
ಅಯ್ಯೋ ಅಕ್ಕಾರ, ಹಂಗಂದ್ರೆ ಆಗಂಗಿಲ್ರಿ. ಅವ್ರನ್ನ ಕರೀರಿ, ಅವ್ರಿಗೆ ಗೊತ್ತಾಕತಿ, ತೊಗೊಂಡ್ ಬಿಡ್ತಾರೆ. ಇದೇನು ಭಾಳ ಆಗಂಗಿಲ್ರಿ. ರೊಕ್ಕ ಕೊಟ್ಟ ಇದನ್ನ ಸೀರೆ ತೊಗೊಂಡ್ ಬಿಡ್ತಾರೆ.
ಸೀರೆ? ಸೀರೆ ಬೇಡಪ್ಪ ನಮಗೆ. ನಾ ಏನು ಏನು ಹೇಳಾಕತ್ತೈತ್ ನನಗೆ ಗೊತ್ತಾಗಲ್ತಾಗೈತ್ ನೋಡಿ. ಈಗ ಗೊತ್ತಾತ್ ನನಗೆ. ರೊಕ್ಕ ಕೊಟ್ಟ ಸೀರೆ ತಗೋರ ನಾನು ಈಗ ಗೊತ್ತಾತ್ ನೋಡು. ಬೇಡಪ್ಪ ನಮಗೇನು ಈಗೇನು ಹಬ್ಬ ಅಲ್ಲ ಏನಲ್ಲ, ಸೀರೆ ಪಾರಿ ಈಗೇನು ತಗೊಳಂಗಿಲ್ಲ ನಾವು. ಬೇಕಾದ್ರೆ ಮುಂದಿನ ಓಣಿಗೆ ಹೋಗಲ್ಲಿ, ಆ ಓಣ್ಯಾಗ ತಗೋತಿರ್ಬೇಕು ನೋಡಿ, ಕೇಳೋಗ್. ನಮಗ್ ಬೇಡಪ್ಪ.
ಅಯ್ಯೋ ಅಕ್ಕಾರ, ನಾನು ಸೀರೆ ಮಾರಾಕ್ ಬಂದಿಲ್ರಿ. ನೀವು ಫೋನ್ಯಾಗ ನಮಗೆ ಸೀರೆ ತೊಗೊಂಬರ್ರಿ ಅಂತೇಳಿ, ತಂದು ಕೊಡ್ರಿ ಅಂತೇಳಿ ಆರ್ಡ್ರ್ ಹಾಕಿರ್ತಾರ್ರಿ. ಅದಕ್ಕೆ ನಾವು ಯಾರು ಆರ್ಡ್ರ್ ಹಾಕಿರ್ತಾರೆ ಫೋನ್ಯಾಗ, ಅವ್ರ ಮನೆಗೆ ಹೋಗಿ ಸೀರೆ ಕೊಟ್ಟು ಬರ್ತೀವ್ರಿ. ಸೀರೆ ಅಷ್ಟೇ ಅಲ್ಲ, ಮತ್ತೇನಾರ ಬೇರೆ ಬೇರೆ ಐಟಮ್ಸ್ ಇದ್ದು ಅಂದರೆ ನಾವು ಡೆಲಿವರಿ ಮಾಡಿ ಬರ್ತೀವ್ರಿ. ಆ ಥರ ಇದು. ನಾ ಸೀರೆ ಮಾರಕ್ಕೆ ಬಂದಿಲ್ರಿ. ಅದಕ್ಕೆ ನೀವು ಪೂಜಾ ಅವ್ರನ್ನ ಕರೀರಿ, ಅವರಿಗೆ ಗೊತ್ತಾಕತಿ. ಅಂದ್ರೆ ಅವರ ಆರ್ಡರ್ ಹಾಕ್ಯಾರ ಇದನ್ನ ಅವ್ರ ಫೋನಿಲಿ. ಅದ್ರ ಸಂಬಂಧ ಅವ್ರನ್ನ ಕರೆದ್ರೆ ನಮ್ಗೆ ಚಲೋ ಆಕೈತ್ರಿ.
ಬೇಡಪ್ಪ, ಆಕಿನೂ ಬಂದ್ರೆ ಅದನ್ನ ಹೇಳ್ತಾಳೆ. ಈಗ ಈಗೇನ್ ಹಬ್ಬಿಲ್ಲ ಏನಿಲ್ಲ, ನಾವು ಸೀರೆ ತಗೊಳಂಗಿಲ್ಲ ಅಂತ ಆಕಿನೂ ಅದನ್ನ ಹೇಳ್ತಾಳೆ. ಬೇಡಪ್ಪ ಬೇಡ, ಈಗೇನ್ ಹಬ್ಬಿಲ್ಲ ಏನಿಲ್ಲ, ನಾವು ಹಂಗ ಯಾವಾಗ ಬೇಕಂದಾಗ ಸೀರೆ ಅದು ತಗೊಳಂಗಿಲ್ಲ, ಅರ್ಬಿ ಅದು ತಗೊಳಂಗಿಲ್ಲ. ಯಾವಾಗ ಬೇಕಂದಾಗ ಹಬ್ಬಿದ್ದಾಗ ಏನಾರ ಇದ್ರೆ ಅಷ್ಟು ತಗೋತೀವಿ ನಾವು, ಇಲ್ಲ ಅಂದ್ರೆ ತಗೊಳಂಗಿಲ್ಲ. ಬೇಡಪ್ಪ ಬೇಡ.
ಅಯ್ಯೋ ಅಕ್ಕಾರ, ನಾ ಹೇಳೋದು ನಿಮ್ಗೆ ಅರ್ಥ ಆಗೋಲ್ತ್ರಿ. ಏನಂದ್ರೆ ಇವಾಗ ಫೋನ್ ಇರ್ತೈತಲ್ರಿ, ಆ ಫೋನ್ಯಾಗ ಒಂದು ಆ್ಯಪ್ ಇರ್ತೈತ್ರಿ. ಆ ಆ್ಯಪ್ ಒಳಗೆ ಹೋಗಿ ನಿಮ್ಗೆ ಯಾವ್ದು ಇಷ್ಟ ಸೀರೆ ಅದನ್ನು ಸೆಲೆಕ್ಟ್ ಮಾಡಿ, ಅದೇನೇನೋ ಒಂದಿಟ್ಟು ಪ್ರೊಸೆಸ್ ಇರ್ತೈತ್ರಿ. ಅದನ್ನು ಮಾಡಿದ್ರೆ ನಿಮಗೆ ಸೀರೆ ಬೇಕಂತ ನೀವು ಕೇಳಿದಂಗೆ ರೀ. ಅದಕ್ಕೆ ನಾವು ಆ ಸೀರೆ ಪ್ಯಾಕ್ ಮಾಡ್ಕೊಂಬಂದು ತಂದು ಕೊಡ್ತೀವಿ ರೀ. ತಂದು ಕೊಡೋಣ, ನೀವು ರೊಕ್ಕ ಕೊಟ್ಟು ಅದನ್ನ ತೊಗೋಬೇಕ್ರಿ. ನಿಮಗೆ ಹೆಂಗೆ ಹೇಳಿ, ನೀವು ಇದನ್ನ ಸೀರೆ ತಗೋರಿ, ಬೇಕಾದ್ರೆ ಪೂಜಾ ಅವ್ರಿಗೆ ಕೊಡ್ರಿ. ಪೂಜಾ ಅವ್ರಿಗೆ ಕೊಟ್ಟ ಇದನ್ನ ಸೀರೆ ತಗೋರಿ, ಈಗ ಇದ್ರ ರೊಕ್ಕ ಕೊಟ್ಬಿಡ್ರಿ ನಮ್ಗೆ.
ಬೇಡಪ್ಪ ಬೇಡ, ಸೀರೆ ಅದು ಹೆಂಗೈತಿ ಏನೈತೆ ನಮಗೆ ಗೊತ್ತಿಲ್ಲ ಸದ, ಗೊತ್ತಸದ ಇಲ್ಲ. ಅದಕ್ಕೆ ನಿನಗೆ ರೊಕ್ಕ ಕೊಡ್ಬೇಕನ? ಎಷ್ಟು ಕೊಡ್ಬೇಕು ಅದಕ್ಕೆ?
ನೋಡಿರ್ತಾರ್ರಿ ಯಾಕರ ಫೋನ್ಯಾಗ ಸೀರೆ ಹೆಂಗೈತೆ ಅನ್ನೋದೆಲ್ಲ ನೋಡಿ ಅದ್ರ ರೇಟ್ ನೋಡೇನ ಆರ್ಡರ್ ಹಾಕಿರ್ತಾರ್ರಿ. ಇದ್ರ ರೇಟು ನೋಡ್ತೀನಿ ತಡೀರಿ. ಇದ್ರ ರೇಟ್ ಬಂದು 859 ರೂಪಾಯಿ ಆಯ್ತು ನೋಡ್ರಿ.
ಏನು 800 ಐತಾ? ಬೇಡಪ್ಪ ಬೇಡ, ಈಗೇನು ಹಬ್ಬ ಅಲ್ಲ ಹರಿದಿನ ಅಲ್ಲ, ಈಗ ಯಾಕೆ ಸೀರೆ ತಗೋಬೇಕು? ಬೇಡ ಬೇಡ, ನೀನು ಕನ್ಫ್ಯೂಸ್ ಆಗಿ ಬಂದೇನ ನೋಡಿ ಕಡೆ. ಬೇಡ, ಇದನ್ನೇನು ನಮ್ಮ ಮನ್ಯಾಗ ಯಾರು ತಗೊಳಂಗಿಲ್ಲಪ್ಪ, ಇವ್ರ ಮನ್ಯಾಗ ಯಾರು ತಗೊಳಂಗಿಲ್ಲ.
ಹಂಗೆ ಹೇಳಕ್ಕೆ ಬರಂಗಿಲ್ಲ ರೀ ಅಕ್ಕಾರ, ನೀವ ನೋಡಿ ಮೊದಲು ಹೇಳಿರ್ತೀರಿ ತೊಗೊಂಡ್ ಬರ್ರಿ ಅಂತೇಳಿ, ಅಂದಾಗ ನಾವು ತಂದು ಕೊಡ್ತೀವಿ. ನೀವು ಹಿಂಗಂದ್ರೆ ಹಿಂಗೆ ಅನ್ಬಾರ್ದ್ರಿ ಅಕ್ಕಾರ. ನೀವು ನಿಮ್ಮ ಸೊಸೆನ ಕರೆದು ಬಿಡ್ರಿ, ಅವರ ಆರ್ಡರ್ ಹಾಕಿದ್ದಿದ್ನ ಅವ್ರಿಗೆ ಗೊತ್ತಿರ್ತೈತಿ, ಅವ್ರು ತಗೋತಾರ್ರಿ.
ನೀ ಏನು ಬಿಡುವಂಗ ಕಾಣಂಗಿಲ್ಲಪ್ಪ. ತಾತ ಇಲ್ಲ ಸೀರೆ ತಾ. ನಾಳೆ ಬಾ ಬೇಕಾರೆ, ನಾಳೆ ರೊಕ್ಕ ಕೊಡ್ತೀನಿ, ಇರ್ಲಿಕ್ಕ ಸಂಜೆಗೆ ಬಾ, ಸಂಜೆಗೆ ರೊಕ್ಕ ಇಸ್ಕೊಂಡು ಹೋಗುವಂತೆ.
ಅಯ್ಯೋ ದೇವ್ರೆ, ಎಲ್ಲಿ ಬಂದು ಸಿಕ್ಕೊಂಡೆಪ್ಪ ನಾನು. ಅಕ್ಕಾರ ಹಂಗೆ ಮಾಡಕ್ಕೆ ಬರಂಗಿಲ್ರಿ, ಆ ಥರ ಎಲ್ಲ ಮಾಡೋದಿಲ್ರಿ. ಇದನ್ನ ರೊಕ್ಕ ಕೊಟ್ಟು ನೀವು ಸೀರೆ ತಗೋಬೇಕ್ರಿ.
ಮತ್ತೇನಪ್ಪ ನೀ ಬ್ಯಾಡ ಅಂದ್ರು ಕೇಳುವಲ್ಲಿ. ಇಲ್ಲ ತಾತ, ಮತ್ತೆ ಸಂಜೆಗೆ ರೊಕ್ಕ ಕೊಡ್ತನು, ಇರ್ಲಿಕ್ಕ ನಾಳೆ ಬಂದು ಇಸ್ಕೊಂಡು ಹೋಗಂದ್ರೆ ಅದನ್ನು ಕೇಳುವಲ್ಲಪ್ಪ. ಮತ್ತೆ ಹೆಂಗ ಮಾಡ್ಲಿ? ನನ್ನ ಕಡೆ ಅಂತೂ ರೊಕ್ಕ ಇಲ್ಲ ಈಗ, ಮತ್ತೆ ಮನ್ಯಾಗ ಯಾರು ಇಲ್ಲಿ ಇಸ್ದು ಕೊಡ್ಬೇಕಂದ್ರು ಮತ್ತೆ ಹೆಂಗ ಮಾಡ್ಲಿಗ? ಯಾರು ರೀತಿಯರ ಏನ್ ಮಾಡ್ತಾರ? ಮಕ್ಕೊಂಡಿಲ್ಲನ? ಮಕ್ಕೊಂಡಿ ಅತ್ ಮಾಡಿದ್ದು. ಇದು ಯಾರ ಬಂದಾರ ನೋಡುವ, ಸೀರೆ ಆರ್ಡರ್ ಹಾಕಿದ್ದಂತ ಏನೋ ಆರ್ಡರ್ ಗಿಡ್ರ್ ಅನ್ನಕತ್ತಾರ, ಸೀರೆ ಕೊಡಾಕ ಬಂದಾರ ನೋಡು. ಏ ನನಗೇನ್ ತಿಳಿವಲ್ತು, ನೀ ಮಕ್ಕೊಂಡಿ ಅಂತ ಮಾಡಿ ನಾ ಏನ ಹಂಗ ಹೇಳಾಕತ್ತಿದ್ನಿ ಅವ್ರಿಗೆ. ಸೀರೆ ಆರ್ಡ್ರ? ಓ ಹೌದ್ರಿ ಅತ್ತಿಯಾರ. ಏನದ ಆಗಲೇ ಸುಟ್ಟು ಕೇಳಾಕತ್ ನಾ, ಅವ್ರು ಹೇಳ್ತಾರ ಖರೆ, ನನಗ ಈ ತಲೆಗೆ ಹೋಗವಲ್ತದ. ಏನ್ ಹೇಳ್ತಾರನ, ಅವ್ರ ಯಾಕೆ ಸೀರೆ ತಂದು ಕೊಡ್ಬೇಕು ನಮಗ? ಏನದ ರೊಕ್ಕ ಕೊಟ್ಟ ತಗೋಬೇಕಂತ ನಾವು ನೋಡಿದ್ರ. ಇಲ್ಲ ಈಗ ಸೀರೆ ಕೊಟ್ಟು ಹೋಗು, ಸಂಜೆಕರ ತಗೋ ರೊಕ್ಕ, ಸಂಜೆಕರ ಇಸ್ಕೊಳಕ್ ಬಾ, ಇಲ್ಲ ನಾಳೆರ ಇಸ್ಕೊಳಕ್ ಬಾ ಕೊಡ್ತಾನಂತಂದ್ರೆ, ಇಲ್ಲ ಈಗ ರೊಕ್ಕ ಕೊಟ್ಟ ತಗೋಬೇಕಂತಂತಾನ. ಹೌದ್ರಿ ಅತ್ತಿಯಾರ, ಅದ್ ಹಂಗೆ ಬರಂಗಿಲ್ರಿ. ಅವ್ರು ತಂದು ಕೊಟ್ಟಾಗ ನಾವು ಇಸ್ಕೊಂಡ ಅವ್ರಿಗೆ ರೊಕ್ಕ ಕೊಟ್ಟು ಬಿಡ್ಬೇಕ್ರಿ. ಹೌದನಾ? ನನಗೇನು ತಿಳಿತೈತಿ, ನನಗೇನು ತಿಳಿದಿಲ್ಲ ನೋಡು. ಹೌದು, ನೀ ಯಾಕೆ ಸೀರೆ ತರಿಸಿದ್ದೀಗ? ನನಗೆ ಹೇಳಿದ್ದಂದ್ರ ನಾನೇ ಕರ್ಕೊಂಡು ಹೋಗಿದ್ನಲ್ಲ ಪೇಟ್ಯಾಗ. ಅವ್ರಿಗೆ ಯಾಕೆ ಹೇಳಿದ್ನಿ ತಂದು ಕೊಡಾಕ? ನಾನೇ ಕರ್ಕೊಂಡು ಹೋಗಿದ್ನಿ, ನಿನಗೆ ಎಂತದ್ ಬೇಕಂತ ತಗೋತಿದ್ದಿ. ಅಯ್ಯೋ ಅತ್ಯಾರ, ಅದನ್ನ ಸೀರೆ ಆರ್ಡರ್ ಹಾಕಿದ್ದು ನಾನಲ್ರಿ, ಸುನಂದ ಅಕ್ಕಾರ ಮಗಳ ಅಂಕಿತ ಹಾಕಿದ್ರಿ. ಆಕಿದ ಫೋನ್ ಇಲ್ಲಲ್ರಿ, ಅದ್ರ ಸಂಬಂಧ ನಂದು ಫೋನ್ ಇಸ್ಕೊಂಡು ಅದ್ರೊಳಗ ಆರ್ಡರ್ ಹಾಕಿದ್ರಿ, ನನಗಲ್ರಿ ಇದು. ಹೌದನ? ಏನೇನ ನಾವ ಫೋನ್ಯಾಗ ಏನೇನು ಬಂದಾವ ನಿಮ್ಗೆ ಗೊತ್ತು, ನನಗೆ ಏನು ಗೊತ್ತಾಕೈತೆ ಅದ್ರೊಳಗ. ತಗೋ ತಗೋ, 850 ಹೇಳ್ಯಾರ ನೋಡು. ರೊಕ್ಕ ಅದಾವ ನಿನ್ನ ಕಡೆ? ಪೂಜಾ, ನಮ್ಮ ಅಂಕಿತ ತರ್ಸಾಳ ಇದನ್ ಸೀರೆ. ಊರಿ ಸುನಂದ ಆಕಾರ ಅಂಕಿತನ ಹಾಕಿದ್ರಿ. ಅಂದ್ರ ಮೊನ್ನೆ ಫೋನ್ ನೋಡ್ಕೋತ ಕುಂತಿದ್ದೀವ್ರಿ ನಾವು, ಅವಾಗಿನ ಸೀರೆ ನೋಡೆ, ಅಕ್ಕ ಈ ಸೀರೆ ಚಂದ ಐತಿ, ನಾ ಆರ್ಡರ್ ಹಾಕ್ತೀನಿ ಇದನ್ನ ಅಂತಂದೇಳಿ. ಅವಾಗ ನಾನು ನಿಮ್ಮ ಮಮ್ಮಿ ನನ್ನ ಮಾತು ಕೇಳಬೇಕಿಲ್ಲ ಅಂತ ಅನ್ನಿರಿ. ಅಣ್ಣ ನಾನು ಆಕಿ ಇಲ್ಲಕ್ಕ ನಾನು ಮೊದ್ಲು ಹಾಕ್ತೀನಿ, ಹಾಕಿ ಆಮೇಲೆ ಮನೆಗೆ ಹೋದಿಂದ ಹೇಳ್ತೀನಿ ಅಣ್ಣ, ನಮ್ಮ ಮಮ್ಮಿ ಏನು ಅನ್ನಂಗಿಲ್ಲ, ತಗೋತೀನಿ ಅಂತ ಅಂತ ಹೇಳಿದ್ರಿ. ನಾ ಹೇಳಂತೆ ಮಾಡಿದ್ದೀನಿ, ಮತ್ತು ನೀವು ಈಗ ಕೇಳಾಕತ್ತೀರಿ.
ಹೌದನ? ನನಗೇನು ಹೇಳಿಲ್ಲ ಬಿಡಕ್ಕೆ, ನನಗೆ ಈಗ ಗೊತ್ತಾಗಿದ್ದ. ಹೇಳೋದು ಮರ್ತಾಳ ಏನ್ ಮಾಡ್ಯಾಳನ, ಹೋಗ್ಲಿ ಬಿಡು. ಅಂದಾಗ ಈಗ ಯಾಕೆ ಹಾಕ್ಯಾಳ ಸೀರೆ? ಆಗ ಯಾಕೆ ಬೇಕಾಗಿತ್ತ? ಈಗ ಸೀರೆ ಯಾಕೆ ಬೇಕಾಗಿತ್ತನ, ಎದಕ್ಕೆ ತರ್ಸಾಳ? ಓ ಹೌದು ಪುಟ್ಟಕ್ಕ, ಅನ್ನಕತ್ತಿದ್ಲಕ್ಕಿ ಮೊನ್ನೆ, ನಮ್ಮ ಸಾಲಿಯಾಗ ಫಂಕ್ಷನ್ ಐತಿ, ಹೊಸ ಸೀರೆ ಉಟ್ಕೊಂಡು ಹೋಗ್ಬೇಕು ನಾ, ನಿನ್ನ ನೋಡಿದ್ರೆ ಯಾವ ಚಲೋ ಸೀರೆನೇ ಇಲ್ಲ, ಏನ್ ಮಾಡ್ಲಿ ಅಂತ ಕೇಳಾಕತ್ತಿದ್ಲ. ನಾನು ಪೂಜಾನ್ ಕಡೆ ಒಂದು ಇಸ್ಕೊ ಅಂತ ಹೇಳಿದ್ನಿ, ಆಕೆ ನೋಡ್ರಿ ಸೀರೆನ ತರಿಸ್ಬಿಟ್ಟಾಳ ನೋಡು. ಹೌದನ? ಮತ್ತೆ ಸಾಲ್ಯಾಗ ಫಂಕ್ಷನ್ ಇದ್ರೆ ಉಟ್ಕೊಂಡು ಹೋಗೋಳಕ್ ತಗೋ. ಎಷ್ಟು? 800 200 ಹೇಳ್ಯಾರನ. ನನ್ನ ಕಡೆ ಅಂತೂ ರೊಕ್ಕ ಇಲ್ವ ಈ ಕೊಡಾಕ. ನಿನ್ನ ಕಡೆ ಇದ್ರೆ ತಗೋ. ಮತ್ತೆ ನನ್ನ ಕಡೆ ಈಗ ಎಲ್ಲಿ ಬರ್ತಾವ ಪುಟ್ಟಕ್ಕ? ನಾನು ಕಿಸೆದಾಗ ರೊಕ್ಕ ಇಟ್ಕೊಂಡು ಅಡ್ಡಾಡ್ತನ? ನನಗೆ ಕಿಸೆದಾಗಂತ ನೋಡಿ, ನಾನು ಕೈಯಾಗ ರೊಕ್ಕ ಇಟ್ಕೊಂಡು ಅಡ್ಡಾಡ್ತನ? ರೊಕ್ಕಿಲ್ಲ, ಮನೆಗೆ ಹೋಗಿ ಕೊಡ್ಬೇಕು.
ಅಯ್ಯೋ ಅಕ್ಕಾರ, ನೀವು ಇಕ್ಕಟ್ಟು ಮಾತಾಡ್ಕೋತ ನಿಂದ್ರಿ, ನನಗೆ ಮೊದಲು ರೊಕ್ಕ ಕೊಡ್ರಿ, ಇದನ್ನ ತಗೊಂಡ ನಾ ಹೋಗ್ಬೇಕು.
ಯಪ್ಪ, ನಾ ಈಗ ನಿಂತ ಕಾಲಿನ ಮೇಲೆ ರೊಕ್ಕ ಕೊಡಂದ್ರೆ ಎಲ್ಲಿ ಕೊಡ್ಲಿ? ಅಲ್ವಾ, ಅಲ್ಲ ತನ್ನ ಮನೆ ಕಾಣ್ತೈತಿ ಈ ಸಾಲ್ನಾಗ, ಅಲ್ಲಿ ಲಾಸ್ಟ್ ಮನಿ ಐತ್ಲ, ಅದು ನಮ್ಮ ಮನಿನ. ಬಾ, ಅಲ್ಲೇ ನಿನಗೆ ರೊಕ್ಕ ಕೊಡ್ತೀನಿ.
ಹ್ಞೂ ಹೌದನ್ರಿ? ನಡೀರಿ ಹಂಗಾದ್ರೆ, ನಾ ಅಲ್ಲೇ ಗಾಡಿ ಹತ್ತಿ ಬಂದನ ತೊಗೊಂಡ್ ಬರ್ತೀನಿ ನಡೀರಿ, ಆ ಕಡೆನ ಹೋಗ್ಕೊಂಡು ನಾನು.
ಬಾರಪ್ಪ, ಅಲ್ಲೇ ಲಾಸ್ಟ್ ಮನಿ ಕಾಣ್ತೈತಿ ನೋಡಿ ಸಾಲ್ಯಾಗ, ಅದ ನೋಡ್ ನಮ್ಮ ಮನಿ.
ಹ್ಞೂ ನಡೀರಿ ಅಕ್ಕಾರ, ನೀವು ಬರ್ತೀನ.
ಪುಟ್ಟಕ್ಕ, ಮನೆಗೆ ಹೋಗಿ ಬರ್ತೀನಿ ತಡಿ ನಾ ಒಂದಿಟ. ಅದನ್ನ ಏನನ ಸೀರೆ ಹಾಕ್ಯಾಳಂತ, ಆ ಸೀರೆ ತಗೊಂಡ್ ರೊಕ್ಕ ಕೊಟ್ಟ ಬರ್ತೀನಿ. ಹ್ಞೂ ಆತ್, ಹೋಗಿ ಬಾ, ರೊಕ್ಕ ಕೊಟ್ಟು ಬಾ ಅದನ್ನ ತಗೊಂಡು. ಹ್ಞೂ ಇಲ್ಲೇ ಕುಂದಿರ್ತ ನಾ, ಏನಿಗೆ ಒಳಗೆ ಎದ್ದ ಹೋಗುದಿಲ್ಲ. ಹ್ಞೂ ಕುಂದ್ರ, ಹಂಗಾದ್ರೆ ಬರ್ತೀನಿ. ನಡಿ ನೀ ಮಕ್ಕೋ ನಡಿ, ಒಂದಿಟ್ ಮಕ್ಕೋ ಅಂದ್ರೆ ಮಕ್ಕಳಂಗೆ ಇಲ್ಲ ನೀನೊಬ್ಬಕ್ಕೆ. ನಡಿ ಒಂದಿಟ್ ಮಕ್ಕೋ. ಮಕ್ಕೊಂಡಿದ್ದೀನಿ ರೀ ಅತ್ತಾರ ನಾನು, ಹೊರಗೇನೋ ಬಾಯ್ ಕೇಳಕತ್ತಲ್ಲ, ಅದಕ್ಕೆ ಏನ್ ಬಾಯ್ ಅಂತ ಎದ್ದು ಬನ್ನಿ. ಆತ್ ಹೋಗಿ ಮಕ್ಕಳು ಹೋಗ್.